ಕೆ.ಮುತ್ತುಕದಹಳ್ಳಿಯಲ್ಲಿ ಹತ್ತು ಸಾವಿರ ಗಿಡಗಳನ್ನು ನೆಟ್ಟ ಎನ್ ಸಿ ಸಿ ತಂಡ. ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನದ ಅಡಿಯಲ್ಲಿ ಶಿಡ್ಲಘಟ್ಟ ತಾಲೂಕಿನ ಕೆ ಮುತ್ತುಕದಹಳ್ಳಿ ಗ್ರಾಮದಲ್ಲಿ ವೃಕ್ಷ ಬೆಳೆಗಾರರ ಸಹಕಾರದ ಸಂಘದ ವತಿಯಿಂದ ಸಂರಕ್ಷಣೆ ಮಾಡಿರುವ ಕಾಡಿನಲ್ಲಿ ಎನ್ ಸಿ ಸಿ ವಿದ್ಯಾರ್ಥಿಗಳ ತಂಡದ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ತಾಲೂಕಿನ ಹನುಮಂತಪುರದ ಬಿಜೆ ಶಾಲೆ ಮತ್ತು ಚಿಂತಾಮಣಿಯ ವಿಕ್ರಮ್ ಕಾಲೇಜಿನ ವಿದ್ಯಾರ್ಥಿಗಳು ಒಂದು ದಿನದಲ್ಲಿ ಹತ್ತು ಸಾವಿರ ಗಿಡಗಳನ್ನು ನೆಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗಿಡ ನೆಟ್ಟರು. ಕರ್ನಾಟಕದ ಬೆಟಾಲಿಯನ್ ಎನ್ಸಿಸಿಯ ಕಮಾಂಡಿಂಗ್ ಆಫೀಸರ್ ಕರ್ನಲ್ ಲೋನಿಕ್ ಬಸವರಾಯ್ ರವರು ನೇತೃತ್ವದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಎನ್ಸಿಸಿ ಗ್ರೂಪ್ ಬಿ ಬೆಂಗಳೂರಿನ ಐದು ಮತ್ತು ಹತ್ತನೇ ಕರ್ನಾಟಕದ ಬಿಎನ್ ಎನ್ಸಿಸಿ ವಿದ್ಯಾರ್ಥಿಗಳು, ಎನ್ಸಿಸಿ ಕೆಡೆಟ್ಗಳು ಪರಿಸರಕ್ಕೆ ಗಮನಾರ್ಹ ಕೊಡುಗೆ ನೀಡಿದ್ದು, ಹೆಚ್ಚು ಗಿಡಗಳನ್ನು ನೆಡುವ ಮೂಲಕ ಗಿಡಗಳ ಸಂರಕ್ಷಣೆ ಮಾಡುವ ಮಹತ್ವದ ಕಾರ್ಯಕ್ರಮದಲ್ಲಿ ನೂರಾರು ಕೆಡೆಟ್ಗಳು, ಎನ್ಸಿಸಿಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. N C C commanding officer colonel Lunick Basavaraj ಮಾತನಾಡಿ, ಜೂನ್ ಐದರಂದು ವಿಶ್ವ ಪರಿಸರ ದಿನದಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಏಕ್ ಪೇಡ್ ಮಾ ಕೆ ನಾಮ್ ಎಂಬ ಅಭಿಯಾನವನ್ನು ಪ್ರಾರಂಭಿಸಿದರು. ಇದರ ಹಿನ್ನೆಲೆ ವಿವಿಧೆಡೆ ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು. ಇನ್ನು ಬಿಜೆ ಶಾಲೆಯ ಶಿಕ್ಷಕ ರಮೇಶ್ ಮಾತನಾಡಿ, ಪ್ರತಿದಿನ ಪರಿಸರ ಸಂರಕ್ಷಣೆ ಬಗ್ಗೆ ಚಿಂತನೆ ಮಾಡಬೇಕು. ಬಯಲು ಸೀಮೆಯಲ್ಲಿ ಉಷ್ಣಾಂಶ ಮಿತಿ ಮೀರಿದೆ. ಹವಾಮಾನದಲ್ಲಿ ವ್ಯತ್ಯಾಸವಾಗುತ್ತಿದೆ. ಮಳೆಗಾಲದಲ್ಲಿ ಮಳೆ ಬರುತ್ತಿಲ್ಲ. ಬೇಸಿಗೆ ಚಳಿಗಾಲದಲ್ಲಿ ಅಕಾಲಿಕ ಮಳೆಯಾಗುತ್ತಿದೆ. ಮನುಷ್ಯರು ಹಾಗೂ ಕಾಡು ಪ್ರಾಣಿಗಳ ಸಂಘರ್ಷ ಜಾಸ್ತಿಯಾಗುತ್ತಿದೆ. ಪ್ರತಿಯೊಬ್ಬರು ಪರಿಸರ ಸಂರಕ್ಷಣೆ ಬಗ್ಗೆ ಗಮನ ಹರಿಸುವ ಮೂಲಕ ಅಗತ್ಯ ಇರುವ ಕಡೆ ಗಿಡ ನೆಟ್ಟು ಪೋಷಿಸಬೇಕು ಎಂದು ಹೇಳಿದರು. ಇನ್ನು ಭಾರತದ ಹಸಿರು ಹೊದಿಕೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಅಭಿಯಾನದಲ್ಲಿ ಚಿಕ್ಕಬಳ್ಳಾಪುರ, ಚಿಂತಾಮಣಿ ಮತ್ತು ಕೋಲಾರದಿಂದ ಬಂದಿದ್ದ ಎನ್ಸಿಸಿ ಕೆಡೆಟ್ಗಳು ಉತ್ಸಾಹದಿಂದ ಭಾಗವಹಿಸಿ ಗಿಡಗಳನ್ನು ನೆಟ್ಟರು. ಇನ್ನು ಈ ಸಂದರ್ಭದಲ್ಲಿ ಎನ್ಸಿಸಿ ತಂಡದ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಅಂತ.
ಕೆ ಮುದುಕದಹಳ್ಳಿ ಚಿಂತ ಶಿಡ್ಲಘಟ್ಟ ತಾಲೂಕು ಕೆ ಮುದುಕದಹಳ್ಳಿಯಲ್ಲಿ ವೃಕ್ಷ ಬೆಳೆಗಾರರ ಸಂಘದ ವತಿಯಿಂದ ನಾವು ಇಲ್ಲಿ ಸುಮಾರು ಒಂದು ಹತ್ತು ಸಾವಿರ ಆ, ಗಿಡಗಳನ್ನು ನೆಡುವ ಪ್ರೋಗ್ರಾಮನ್ನು ಏರ್ಪಡಿಸಲಾಗಿದೆ. ಸೊ ಇದು ಫೈವ್ ಕರ್ನಾಟಕ ಬಟಾಲಿಯನ್ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಕಡೆಯಿಂದ ಮಾಡಿದೆ.
ಓಕೆ.
ಸಂಖ್ಯಾ ಗಿಡಗ್ಯಾ ಏನ್ ಮಾಡ್ತಾವ್ರೆ? ಗಿಡ ಮಾಡ್ತಾರ?
ಆ ಗಿಡ ಇಟ್ಕೊಳ್ರಮ್ಮ, ಗಿಡ ಇಟ್ಕೊಳ್ರಿ. ಹಾಂ ಅಲ್ಲೇ ಅಲ್ಲೇ. ಹಾಂ, ಇಟ್ಕೊಳ್ರಿ, ಗಿಡ ಇಟ್ಕೊಳ್ರಿ, ಹಂಗೆ ನಿಂತ್ಕೊಳ್ರಿ. ಏ, ಹಿಂದೆ ಬಮ್ಮ, ಹಿಂದೆ ಸ್ವಲ್ಪ ಅಲ್ಲೇ ನಿಂತ್ಕೊಳ್ರಿ. ಹಾಂ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಈ ಕಡೆ ನೋಡ್ರ.
ಫೋನ್ ಮಾಡ್ತೀನಿ.
N C C Group Headquarters Bravo. We are planting trees here on behalf of the Prime Minister's uh, mo- uh, motto, that is Ek Ped Maa Ke Naam. And all cadets out here, five six hundred cadets are there. They will be planting this tree. There's a lot of deforestation which has taken place in this place, and with the help of Save Trees organization, we are planting the trees here. So all cadets here out will be planting around ten to fifteen trees, and uh, we'll try and uh, get this forestation back to its own place. Thank you so much.
Thank you.
ನಮ್ಮ ಹೆಸರು ರಮೇಶ್ ಅಂತ. B G S public school ಶಿಡ್ಲಘಟ್ಟದಿಂದ ಬಂದಿದ್ದೇವೆ. ನಾವು ಒಂದು ಐವತ್ತು ವಿದ್ಯಾರ್ಥಿಗಳನ್ನು ಕರ್ಕೊಂಡು ಬಂದಿದ್ದೇವೆ. ಕೆ ಮುತ್ತಿದಳ್ಳಿ ಎಂಬ ಹಳ್ಳಿ ಗ್ರಾಮದಲ್ಲಿ ವೃಕ್ಷ ಸಹಕಾರ ವೃಕ್ಷ ಬೆಳೆಗಾರರ ಸಹಕಾರ ಸಂಘ ಇವರ ವತಿಯಿಂದ ಇವರು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಆಗಮಿಸಿದ್ದೀವಿ ಬಿ ಜಿ ಎಸ್ ಶಾಲೆಯಿಂದ. ಇಲ್ಲಿ ಸುಮಾರು ಏಳ್ನೂರಿಂದ ಎಂಟುನೂರು ವಿದ್ಯಾರ್ಥಿಗಳು, ಎನ್ ಸಿ ಸಿ ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಇಲ್ಲಿ ಹತ್ತು ಸಾವಿರ ಗಿಡಗಳನ್ನು ನೆಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಾವಿರ ಹತ್ತು ಸಾವಿರ ಗಿಡಗಳನ್ನು ನೆಟ್ಟಿ ನಾವು ಒಂದು ಈ ಕ ವರ್ಕನ್ನು ಸಕ್ಸಸ್ಫುಲ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ.